ಒಳ್ಳೇದಾಗ್ಲಿ, ಇದೇ ಥರ ಮೂವಿಗಳು ಬರಲಿ, ಮಕ್ಕಳು ನೋಡಲಿ, ಜನರೇಷನ್ಸ್ ನೋಡಲಿ, ನಮ್ಮ ಯಂಗ್ ಜನರೇಷನ್ಸ್ ಭಕ್ತಿಯಿಂದ ನೋಡಲಿ.
ಕಾಡನ್ನ ಉಳಿಸ್ಬೇಕು, ಗೌರವಿಸ್ಬೇಕು ಪ್ರಕೃತಿನ ಅನ್ನೋದಕ್ಕೆ ಒಂದು ದೈವನೇ ಬರಬೇಕು. ಅವನ ಮೇಲೆ ಆ ಶಕ್ತಿ ಇಲ್ಲದೆ ಅವ್ರ ಆ ರೋಲ್ ಮಾಡೋಕ್ಕಾಗಲ್ಲ, ಆ ಎನರ್ಜಿ ಇಲ್ಲದೆ ಮಾಡೋಕ್ಕಾಗಲ್ಲ. Wonderful movie.
ಮೊದಲಿಗಿಂತನೂ ಮೊದಲನೇ ಪಾರ್ಟ್ ಒನ್ ಅಲ್ಲಿ ಕಂಪೇರೇ ಮಾಡೋಕ್ಕಾಗಲ್ಲ.
ನೋ ಕಂಪೇರ್, ಇದು ಕಂಪ್ಲೀಟ್ಲಿ ಬೇರೆ, ಅದೇ ಬೇರೆ. ಅದು ಮಗು, ಇದು ಯೌವನ.
ಇದು ಶಿವನ ಒಂದು ಇದು ಬಹಳ ಚೆನ್ನಾಗಿ.
ಓಕೆ,
ಕಂಪೇರೇ ಮಾಡಬೇಡಿ ದಯವಿಟ್ಟು. ನಾನು ಹೇಳೋದು ಜನರೇಷನ್ಸ್ಗಷ್ಟೇ, don't compare the movies, just see. ತಿರುಳಿಲ್ದೆ ಅವನು ಮಾಡೋಕ್ಕಾಗಲ್ಲ. ಅದರಲ್ಲಿ ಅವ್ನಿಗೆ ಅದರಲ್ಲಿ ಅವ್ನಿಗೆ ಇಷ್ಟು ನಂಬಿಕೆ ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ. ನಂಬಿಕೆ ಇಲ್ಲದೆ ಇರೋ ದಯವಿಟ್ಟು ನೋಡಬೇಡಿ. ಆಮೇಲೆ ದಯವಿಟ್ಟು ಯಾರು ಮೊಬೈಲ್ ರೆಕಾರ್ಡ್ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಇಲ್ಲೂ ಮಾಡ್ತಾ ಇದ್ದಾರೆ. ನಾನು ಓನರ್ಸ್ ಕೇಳೋದಾದೆ, ಮೊಬೈಲ್ನ ಕಾನ್ಫಿಸಿಕೇಟ್ ಮಾಡ್ಕೊಳ್ಳಿ. ಒಳಗೆ ಇಡೋಕೆ ಯಾಕೆ ಕೊಡ್ತೀರಾ ಅನುಮತಿ? ಮೊಬೈಲ್ಗೆ ಏನು ಕೆಲಸ ಮೂವಿ ನೋಡುವಾಗ? ದಯವಿಟ್ಟು ಅದನ್ನು ಮಾಡಬಾರ್ದು. ನಾವು ಕನ್ನಡಿಗರಾಗಿ ನಾವೇ ಮಾಡಿದ್ರೆ ಬೇರೆ ಭಾಷೆ ನಮಗೇನು ಬಡುತ್ತೆ? ದಯವಿಟ್ಟು ಅದನ್ನು ಸೀರಿಯಸ್ ಆಗಿ ನೀವು ಸೋಷಿಯಲ್ ಮೀಡಿಯಾದವರು ದಯವಿಟ್ಟು ಅದನ್ನು ಐಡಿಯಾಸ್ ಕೊಡಿ. ಥಿಯೇಟರಲ್ಲೇ ಇಲ್ಲಿ ಇಡಕ್ಕೆ ಹೇಳಿ ಅವ್ರಿಗೆ, ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಡಕ್ಕೆ ಹೇಳಿ. ಏನದು ಎಷ್ಟು ನಿಮಿಷ ಅದು ಸ್ಕ್ರೀನಲ್ಲಿ ನೋಡೋಕ್ಕೆ ಅವ್ರಿಗೆ? ವರ್ಷಾನ್ಗಟ್ಟಲೆ ಶ್ರಮ ಪಟ್ಟಿರೋದನ್ನ ಮೂರು ನಿಮಿಷದಲ್ಲಿ ನಾವು ಹಾಳು ಮಾಡೋದು ನ್ಯಾಯನ?
Second half is like a goosebumps ಒಂಥರ. I cried maybe twice or thrice, you don't know that. <laughs>
Cinema ಹೇಗಿದೆ ಹೇಳಿ? ಸಿನಿಮಾ ನೋಡಿದ್ರಿ, ಇಷ್ಟಪಟ್ರ?
ತುಂಬಾ ಚೆನ್ನಾಗಿದೆ.
ಯಾವೆಲ್ಲ ಸೀನ್ ತುಂಬಾ ಇಷ್ಟ ಆಯ್ತು ನಿಮ್ಗೆ?
ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಸೂಪರ್ ಆಗಿದೆ, ಸಕ್ಕತ್ತಾಗಿದೆ, ಸೂಪರ್ ಆಗಿದೆ,
ಹೌದಾ? ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅಲ್ಟಿಮೇಟ್ ಆಗಿದೆ. ಹೋದ್ ಸರಿ ಫಸ್ಟ್ ಒನ್ಗಿಂತ ಕ್ಲೈಮ್ಯಾಕ್ಸ್ ಹೇಗಿದೆ? ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟಪಟ್ಟಿದ್ದು ಹೋದ್ ಸರಿ.
ಸೂಪರ್ ಆಗಿದೆ.
ಯಾವ್ಯಾವ ಸೀನ್ ನಿಮಗೆ ತುಂಬಾ ಕನೆಕ್ಟ್ ಆಗಿದ್ದು ಫಸ್ಟ್ ಒನ್ಗಿಂತ?
ಸರ್, ಆಕ್ಚುಲಿ ಸೀನ್ ಅನ್ನೋದಕ್ಕಿಂತ ಅದು ಒಂದು ಎಮೋಷನ್. ಆಕ್ಚುಲಿ ನಮ್ಮಲ್ಲಿ ದೇವರ ಭಕ್ತಿನ ಇಂಪ್ರೂವ್ ಮಾಡುತ್ತೆ. That's it.
ಹೌದಾ?
Yes.
Okay okay okay. Comedy ಹೇಗಿದೆ? ಫಸ್ಟ್ ಒನ್ ಅಲ್ಲಿ ತುಂಬಾ ಕಾಮಿಡಿ.
ಕಾಮಿಡಿ ಅನ್ನೋದಕ್ಕಿಂತ ದೈವ ಭಕ್ತಿ ಇಂಪ್ರೂವ್ ಆಗುತ್ತೆ ನಾವು ನೋಡಿದಾಗ. ಮತ್ತೆ ನಮ್ಮ ಮೂಲದಲ್ಲಿ ಏನೇನು ನಡೀತಾ ಇದೆ, ಹೇಗೆ ಆಗುತ್ತೆ ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ, which is very interesting.
Madam ನಿಮ್ಗೆ
ತುಂಬಾ ಚೆನ್ನಾಗಿದೆ ಸರ್. ಆಕ್ಚುಲಿ ಮೂವಿ ಇದಕ್ಕಿಂತ ಒಳ್ಳೆ ಮೂವಿ ಅಂತಂದ್ರೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಷ್ಟು.
ರಿಷಬ್ ರಿಷಬ್ ಆಕ್ಟಿಂಗ್ ಹೇಗೆ ಅನಿಸ್ತು ನಿಮ್ಗೆ?
Wow sir, sir ಇಂಪ್ರೂವ್ ಆಗೋ ಅಂತ ಕ್ಯಾರೆಕ್ಟರೇ ಅಲ್ಲ ಸರ್ ಅವರು.
improvise ಆಗಿದೆ ರಿಷಬ್ ಆಕ್ಟಿಂಗ್ ಇದು.
ಆಕ್ಚುಲಿ ಅಷ್ಟು ತುಂಬಾ ಚೆನ್ನಾಗಿ ಮಾಡೋ ವ್ಯಕ್ತಿಗೆ ಇಂಪ್ರೂವ್ ಆಗಿ ಅಂತಂದ್ರೆ ಇನ್ನು ಇಂಪ್ರೂವ್ ಆಗೋದು ಇನ್ನೇನು ಇಲ್ವೇ ಇಲ್ಲ. ಅಷ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರಲ್ಲೇ ದೈವ ನೋಡಿದೀವಿ ಅನ್ನೋ ಅಷ್ಟು ತುಂಬಾ ಚೆನ್ನಾಗಿದೆ.
ಕಂಪೇರ್ ಮಾಡಕ್ಕೆ ಆಗಲ್ಲ ಫಸ್ಟ್ ಒನ್ಗೂ ಇದಕ್ಕೂ.
ಇಲ್ಲ ಸರ್, ತುಂಬಾ ಚೆನ್ನಾಗಿದೆ. ಫಸ್ಟ್ಗಿಂತ ಇನ್ನ ವಾವ್ ನೆಕ್ಸ್ಟ್ ಲೆವೆಲಲ್ಲಿದೆ. ನಮ್ಮ ಕರ್ನಾಟಕದಲ್ಲಿರೋ ಚಿತ್ರಮಂದಿರಗಳಲ್ಲಿ ತುಂಬಾ ಚೆನ್ನಾಗಿ ಓಡೋ ಅಂತ ಮೂವಿ ಸರ್ ಇವಾಗ. ಹ್ಮ್, ಇನ್ನ ಪಾರ್ಟ್ ತ್ರೀನೂ ಇದೆ, ತುಂಬಾ ಚೆನ್ನಾಗಿದೆ. ಎಲ್ಲಾರು ಥಿಯೇಟ್ರಲ್ಲೇ ಬಂದು ಕುತ್ಕೊಂಡು ನೋಡಿ ಸರ್. ಯಾರು ಫೋನಲ್ಲೇ ಆಗ್ಲಿ ಬೇರೆ ಕಡೆ ಕುತ್ಕೊಂಡು ನೋಡಕ್ ಹೋಗ್ಬೇಡಿ, ಅದ್ರ ವ್ಯಾಲ್ಯೂನೇ ಚೇಂಜ್ ಆಗೋಗ್ಬಿಡುತ್ತೆ. ನೀವು ಇಲ್ಲಿ ಬಂದು ಕುತ್ಕೊಂಡು.
ಎಂಜಾಯ್ ಮಾಡಿದ್ರ ಮೊದಲನೇ ಸಿನಿಮಾಗಿಂತ ಈ ಸಿನಿಮಾ ಎಂಜಾಯ್ ಮಾಡಿದ್ರ?
ಯಾ, ಮೊದಲಿಗಿಂತ ಎರಡನೇ ಸಿನಿಮಾ ತುಂಬಾ ಚೆನ್ನಾಗಾಗಿದೆ.
ರಿಷಬ್ ಆಕ್ಟಿಂಗ್ ಹೇಗಿದೆ?
ಫಸ್ಟ್ ಕ್ಲಾಸ್, ಅವ್ರಿಗೆ ಆಸ್ಕರ್ ಅವಾರ್ಡ್ ಇನ್ನೊಂದು ಕೊಡ್ಬೋದು, ಅಷ್ಟು ಚೆನ್ನಾಗಿ.
ಹೋದ್ ಸರಿ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟಪಟ್ಟಿದ್ರಿ, ಈ ಸರಿ ಹೇಗಿದೆ ಕ್ಲೈಮ್ಯಾಕ್ಸ್?
ಈ ಸತಿನೂ ಕ್ಲೈಮ್ಯಾಕ್ಸ್ ಸಸ್ಪೆನ್ಸ್ ಅಲ್ಲಿ ಬಿಟ್ಟಿದ್ದಾರೆ, ಮತ್ತೆ ಅವರು ಡಿಸಪಿಯರ್ ಆಗಿದ್ದಾರೆ, ಮತ್ತೆ ಏನಾಗುತ್ತೋ ಗೊತ್ತಿಲ್ಲ. ಇನ್ನೊಂದು ಪಾರ್ಟಿಗೆ ಕಾಯ್ತೀವಿ.
ಎರಡು ಮೂರು ಟೈಮ್ ವಾಚ್ ಮಾಡಿದ್ರೇನು ಚೆನ್ನಾಗಿ.
ರಿಷಬ್ ಆಕ್ಟಿಂಗ್ ಹೇಗಿದೆ ಸರ್?
ಆ್ಯಕ್ಟಿಂಗ್ ಫಸ್ಟ್ಗಿನ್ನ ಬೆಟರ್.
ಹೌದಾ?
Sir cinema ಹೇಗಿದೆ? ಹೌದಾ ಸರ್, ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ, ನೋಡ್ಬೋದು.
ಕಾಂತಾರ ಪ್ರೀವಿಯಸ್ಗಿಂತ ಈ ಸಿನಿಮಾ ಹೇಗಿದೆ?
ಹಾಂ,
ಕಾಂತಾರ ಹಳೆ ಚಾಪ್ಟರ್ಗಿಂತ ಈ ಚಾಪ್ಟರ್ ಹೇಗಿದೆ?
ಚಾಪ್ಟರ್ ಚೆನ್ನಾಗಿದೆ ನೋಡೋಕ್ಕೆ.
ಆಕ್ಷನ್ ಸೀನ್ಸ್ ಎಲ್ಲ ಚೆನ್ನಾಗಿದೆ,
ಆಕ್ಷನ್ ಎಲ್ಲ ಚೆನ್ನಾಗಿದೆ.
ಸರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ನೋಡ್ಬೋದು ನೋಡಿ.
ಏನು ಇಷ್ಟ ಆಯ್ತು ಸರ್ ನಿಮಗೆ?
ಮೂವಿ ಫುಲ್ ಇಷ್ಟ ಇದೆ, ಚೆನ್ನಾಗಿದೆ. ನೋಡ್
ಕಾಂತಾರ ಒನ್ಗಿಂತ ಇದು ಹೇಗಿದೆ ಅಂತ?
ಚೆನ್ನಾಗಿದೆ, ಸೇಮು ಕಾಂತಾರ ಒಂದು ಬೇರೆ ಥರ ಇದೆ, ಇದು ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ.
ಸೀನ್ ತುಂಬಾ ಇಷ್ಟ ಆಯ್ತು ಸರ್?
ಲಾಸ್ಟ್ ಒಂದು ಇದ್ದ ಇದೆ, ಅದು ಸಖತ್ತಾಗಿದೆ ನೋಡಿ ಸೀನ್.
ಸರ್ ಸಿನಿಮಾ ಹೇಗಿದೆ? ಇಷ್ಟ ಆಯ್ತಾ ಸಿನಿಮಾ? ಸರ್ ಸಿನಿಮಾ ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗಿದೆ ಅಣ್ಣ.
ಯಾವ ಸೀನ್ ತುಂಬಾ ಇಷ್ಟ ಆಯ್ತು?
ಲಾಸ್ಟ್ ಸೀನ್ ತುಂಬಾ ಇಷ್ಟ ಇದೆ ಅಣ್ಣ. ಚಾಮುಂಡಿ ಬರ್ತಾಳ ಮೈ ಮೇಲೆ, ಅದು ತುಂಬಾ ಇಷ್ಟ ಆಯ್ತು.
ಪ್ರೀವಿಯಸ್ ಕಾಂತಾರಗಿಂತ ಇದು ಹೇಗಿದೆ ಕಂಪೇರ್ ಮಾಡಿದ್ರೆ?
ತುಂಬಾ ಚೆನ್ನಾಗಿದೆ, ಸೆಕೆಂಡ್ ಒನ್ ತುಂಬಾ ಚೆನ್ನಾಗಿದೆ.
ಕಾಮಿಡಿ ಇದೆಯಾ ಸರ್ ಸಿನಿಮಾದಲ್ಲಿ?
ಇದೆ, ಚೆನ್ನಾಗಿದೆ, ಕಾಮಿಡಿನೂ ಇದೆ.
ಸರ್ ಎಕ್ಸ್ಪೆಕ್ಟೇಷನ್ಸ್ಗಿಂತ ತುಂಬಾ ಚೆನ್ನಾಗಿದೆ ಸರ್. ನೀವು ಫಸ್ಟ್ ಮೂವಿ ಏನು ನೋಡಿದ್ದೀರಾ ಅದ್ರಿಗಿಂತ ಎಕ್ಸ್ಪೆಕ್ಟೇಷನ್ಸ್ ನಿಮ್ಗೆ ತುಂಬಾ ಸೂಪರ್ ಮಾಡಿದ್ದಾರೆ. ಆಕ್ಷನ್ ಇರಲಿ, ಸಿನಿಮಾಟೋಗ್ರಫಿ ಹಾಲಿವುಡ್ ಲೆವೆಲ್ ಅಲ್ಲಿ ಪಕ್ಕ ಕಾಂತಾರ.
ಸಾವಿರ ಕೋಟಿ ಪಕ್ಕ
ಕ್ಲೈಮ್ಯಾಕ್ಸ್ ಹೋದ್ ಸರಿ ತುಂಬಾ ಇಷ್ಟಪಟ್ಟಿದ್ರಿ, ಈ ಕ್ಲೈಮ್ಯಾಕ್ಸ್ ಹೇಗಿದೆ?
ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಸ್ಟೋರಿ ನೀವು ತುಂಬಾ ಟ್ವಿಸ್ಟ್ ಇದೆ. ಹೋದ್ಸಲಿಗಿಂತ ಕ್ಲೈಮ್ಯಾಕ್ಸ್ ಈ ಸಲ ತುಂಬಾ ಚೆನ್ನಾಗಿದೆ ಸರ್. ಇನ್ನು
ಸಿನಿಮಾ
ಸೂಪರ್, ತುಂಬಾ ಚೆನ್ನಾಗಿದೆ.
ಯಾವ ಸೀನ್ ತುಂಬಾ ಇಷ್ಟ ಆಯ್ತು ಸರ್ ನಿಮಗೆ?
ಕಂಪ್ಲೀಟ್ ಸಿನಿಮಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಸಿನಿಮಾ, ವೆರಿ ಗುಡ್.
ಕಾಡು ಅಥವಾ ನೇಚರ್ ತೋರಿಸಿರೋ ರೀತಿ?
ನೇಚರ್ ಎಲ್ಲ ತುಂಬಾ ಚೆನ್ನಾಗಿದೆ. ಅವರು ಎಫರ್ಟ್ ಹಾಕಿರೋದು ತುಂಬಾ ತುಂಬಾ ಎಫರ್ಟ್ ಹಾಕಿದ್ದಾರೆ, ಅದಕ್ಕೆ ನಾವು ನೋಡಲೇಬೇಕು ಸಿನಿಮಾನ.
ಸೂಪರ್ ಆಗೈತೆ ಫಿಲಮ್, ಹಂಡ್ರೆಡ್ ಡೇಸ್ ಪೂರ ಫಸ್ಟಿಂದ ಸೆಕೆಂಡ್ ಹಾಫ್ ಫುಲ್ಲು ಇಷ್ಟ ಆಯ್ತು.
ಏನೇನು ಇಷ್ಟ ಆಯ್ತು ಸರ್ ಸಿನಿಮಾ? ಸಿನಿಮಾ ಇಷ್ಟ ಆಯ್ತಾ?
ಸಕ್ಕತ್ತಾಗಿದೆ ಫಿಲಮ್ ಮಾತ್ರ.
ಸೀನ್ ತುಂಬಾ ಇಷ್ಟ ಆಯ್ತು ನಿಮಗೆ?
ಅಂದ್ರೆ ಅವ್ರು ಫೈಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸತೆ ಫಿಲಮ್ ಹತ್ರ, ಹ್ಯಾಟ್ಸ್ ಆಫ್.
ಹೌದಾ? ಎಂಜಾಯ್ ಮಾಡಿದ್ರ ಮೊದಲನೇ ಸಿನಿಮಾಗಿಂತ ಈ ಸಿನಿಮಾ ಎಂಜಾಯ್?
ಯಾ, ಮೊದಲಿಗಿಂತ ಎರಡನೇ ಸಿನಿಮಾ ತುಂಬಾ ಚೆನ್ನಾಗಿದೆ.
ರಿಷಬ್ ಆಕ್ಟಿಂಗ್ ಹೇಗಿದೆ?
ಫಸ್ಟ್ ಕ್ಲಾಸ್, ಅವ್ರಿಗೆ ಆಸ್ಕರ್ ಅವಾರ್ಡ್ ಇನ್ನೊಂದು ಕೊಡ್ಬೋದು, ಅಷ್ಟು ಚೆನ್ನಾಗಿ.
ಹೋದ್ ಸರಿ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟಪಟ್ಟಿದ್ರಿ, ಈ ಸರಿ ಹೇಗಿದೆ ಕ್ಲೈಮ್ಯಾಕ್ಸ್?
ಈ ಸತಿನೂ ಕ್ಲೈಮ್ಯಾಕ್ಸ್ ಸಸ್ಪೆನ್ಸ್ ಅಲ್ಲಿ ಬಿಟ್ಟಿದ್ದಾರೆ, ಮತ್ತೆ ಅವರು ಡಿಸಪಿಯರ್ ಆಗಿದ್ದಾರೆ, ಮತ್ತೆ ಏನಾಗುತ್ತೋ ಗೊತ್ತಿಲ್ಲ, ಇನ್ನೊಂದು ಪಾರ್ಟಿ ಕಾಯ್ತೀವಿ.
ಫಸ್ಟ್ ಫಸ್ಟ್ ಒನ್ ನ ಬೀಟ್ ಮಾಡುತ್ತಾ ಸಿನಿಮಾ?
ಆಬ್ವಿಯಸ್ಲಿ ಫಸ್ಟ್ ಒನ್ ಬೀಟ್ ಮಾಡುತ್ತೆ ಸಿನಿಮಾ, ಸೆಕೆಂಡ್ ಒನ್ ಸಕ್ಕದಾಗಿ ಬಂದಿದೆ. ಯಾ, ಪ್ರತಿ ಮೂಮೆಂಟ್ ಒಂದೊಂದು ಇದಕ್ಕೂ ತುಂಬಾ ಎಂಜಾಯ್ ಮಾಡಿದ್ದೀವಿ.
ಪ್ರತಿ ಮೊಮೆಂಟ್ ಎಂಜಾಯ್ ಮಾಡಿದ್ರಿ? ಮೇಡಮ್ ಹೇಗಿತ್ತು?
ಚೆನ್ನಾಗಿದೆ.
ಏನು ಇಷ್ಟಪಟ್ರಿ ಸಿನಿಮಾ?
ಎಲ್ಲ ಓವರ್ ಆಲ್ ಚೆನ್ನಾಗಿದೆ.
ಫಸ್ಟ್ ಇಂದ ಲಾಸ್ಟ್ ವರ್ಗು ಎಲ್ಲ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಯಾವ್ಯಾವ ಮೊಮೆಂಟ್ ನಿಮಗೆ ತುಂಬಾ ವಾವ್ ಅಂತ ಅನ್ಸಿದ್ದು?
ಅವ್ರಿಗೆ ಇದು ಬರುತ್ತಲ್ಲ, ದೈವ ಬರುತ್ತಲ್ಲ, ಅವಾಗ ತುಂಬ ಚೆನ್ನಾಗಿದೆ. ಮತ್ತು ಸಪ್ತಮಿ ಗೌಡದು ವಿಲನ್ ಪಾತ್ರ ತುಂಬ ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿಟ್ಟಿದೆ. Okay, thank you.
Sir cinema ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಸಿನಿಮಾ?
ದೇವರೇ ಸರ್.
ಹೌದು ಸರ್. ಸರ್ ಸಿನಿಮಾ ಚೆನ್ನಾಗಿದೆ ಸರ್? ಏನೆಲ್ಲ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ತುಂಬ ಚೆನ್ನಾಗಿದೆ ಎಲ್ಲನೂ. ಅದೇ ಮೈನಾಗೆ ಇದು ಏನಪ್ಪ ಅಂದರೆ ಇದು ಡೈರೆಕ್ಷನ್ ಮತ್ತು ಇದು ಮ್ಯೂಸಿಕ್ ಚೆನ್ನಾಗಿದೆ. ಅದಕ್ಕೆ ಇನ್ನೊಂದು ಹಾಡು ಹಾಕಿದ್ರೆ ಇನ್ನು ತುಂಬ ಚೆನ್ನಾಗಿರೋದು.
ಹಾಡೊಂದು ಬೇಕಿತ್ತು ಅಂತ.
ಹಾಡೊಂದು ಬೇಕಿತ್ತು, ಯಾಕಂದರೆ ಲಾಸ್ಟ್ ಲಾಸ್ಟ್ ಇದರಲ್ಲಿ ಅಂದರೆ ಚಾಪ್ಟರ್ ಕಾಂತಾರದಲ್ಲಿ ಹಾಡು ಚೆನ್ನಾಗಿತ್ತು. ಇದು ಏನಪ್ಪ ಅಂದರೆ ಹಾಡು ತುಂಬ ಕೊರತೆ ಇದೆ, ಅದೊಂದು ಇದೆ, ತುಂಬ ಚೆನ್ನಾಗಿ ನೋಡ್ಬೋದು.
ಹೌದಾ? ಅದಕ್ಕಿಂತ ಆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ ಕಂಪ್ಲೀಟ್ ಸಿನಿಮಾ.
ಹಾಂ, ತುಂಬ ಚೆನ್ನಾಗಿ ಚೆನ್ನಾಗಿದೆ.
ಫಸ್ಟ್ ಒನ್ಗಿಂತ ಇದು ತುಂಬಾ.
ಹಾಂ, ತುಂಬ ತುಂಬ ಚೆನ್ನಾಗಿದೆ. ಏನಪ್ಪ ನೋಡಲೇಬೇಕಿದೆ, ಯಾಕಂದರೆ ಇದು ನಮ್ಮ ಕನ್ನಡದಲ್ಲಿ ಮಾಡಿದಂಥ ಮೂವಿ, ನಿರ್ಮಾಪಕ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಮ್ಯೂಸಿಕ್ ಎಲ್ಲ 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 ಕೂಡ ನಮ್ಮ ಲೋಕಲನ್ನೇ. ಪ್ರತಿಭೆ ನೋಡಲೇಬೇಕು ಇದನ್ನು ನೋಡಿ ಅವ್ರನ್ನ ಇನ್ನೂ ಪ್ರೋತ್ಸಾಹ ಕೊಡಬೇಕು.
ಯಾವ ಸೀನ್ ಮೇಡಮ್ ನಿಮಗೆ ವಾವ್ ಅಂತ ಅನ್ಸಿದ್ದು, ಅದ್ಭುತ ಅಂತ ಅನ್ಸಿದ್ದು?
ಅಂದ್ರೆ ಕಾಡಲ್ಲಿ ಅದು ದೈವ ಬಂದಾಗ ಒಂದು ಥ್ರಿಲ್ಲಿಂಗ್ ಇರುತ್ತಲ್ಲ, ಅದು ತುಂಬಾ ಚೆನ್ನಾಗಿತ್ತು. ಅಂದ್ರೆ ಅವರು ದೇವ್ರನ್ನ ಅವರು ಅರಮನೆ ಕರ್ಕೊಂಡು ಹೋಗ್ತಾರಲ್ಲ, ಆ ಸೀನು, ಅದು ದೈವನ ತಗೊಂಡು ಹೋಗುವಾಗ ತುಂಬಾ ಥ್ರಿಲ್ಲಿಂಗ್ ಆಗಿತ್ತು. ತುಂಬಾ ಚೆನ್ನಾಗಿತ್ತು ಕತೆ ಮಾತ್ರ, ಎಲ್ಲರಿಗೂ ಇಷ್ಟ ಆಗುವಂತ ಕತೆ.
ಮೇಡಮ್ ನಮಸ್ತೆ ಮೇಡಮ್, ಸಿನಿಮಾ ಹೇಗಿದೆ ಹೇಳಿ? ಸಿನಿಮಾ ನೋಡಿದ್ರಿ, ಇಷ್ಟಪಟ್ರ?
ತುಂಬಾ ಚೆನ್ನಾಗಿದೆ.
ಯಾವೆಲ್ಲ ಸೀನ್ ತುಂಬಾ ಇಷ್ಟ ಆಯ್ತು ನಿಮ್ಗೆ?
ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಸೂಪರ್ ಆಗಿದೆ, ಸಕ್ಕತ್ತಾಗಿದೆ, ಸೂಪರ್ ಆಗಿದೆ,
ಹೌದಾ? ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅಲ್ಟಿಮೇಟ್ ಆಗಿದೆ. ಹೋದ್ ಸರಿ ಫಸ್ಟ್ ಒನ್ಗಿಂತ ಕ್ಲೈಮ್ಯಾಕ್ಸ್ ಹೇಗಿದೆ? ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟಪಟ್ಟಿದ್ದು ಹೋದ್ ಸರಿ.
ಸೂಪರ್ ಆಗಿದೆ.
ಯಾವ್ಯಾವ ಸೀನ್ ನಿಮಗೆ ತುಂಬಾ ಕನೆಕ್ಟ್ ಆಗಿದ್ದು ಫಸ್ಟ್ ಒನ್ಗಿಂತ?
ಸರ್, ಆಕ್ಚುಲಿ ಸೀನ್ ಅನ್ನೋದಕ್ಕಿಂತ ಅದು ಒಂದು ಎಮೋಷನ್. ಆಕ್ಚುಲಿ ನಮ್ಮಲ್ಲಿ ದೇವರ ಭಕ್ತಿನ ಇಂಪ್ರೂವ್ ಮಾಡುತ್ತೆ. That's it.
ಹೌದಾ?
Yes.
Okay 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 comedy ಹೇಗಿದೆ? ಫಸ್ಟ್ ಒನ್ ಅಲ್ಲಿ ತುಂಬಾ ಕಾಮಿಡಿ.
ಕಾಮಿಡಿ ಅನ್ನೋದಕ್ಕಿಂತ ದೈವ ಭಕ್ತಿ ಇಂಪ್ರೂವ್ ಆಗುತ್ತೆ ನಾವು ನೋಡಿದಾಗ. ಮತ್ತೆ ನಮ್ಮ ಮೂಲದಲ್ಲಿ ಏನೇನು ನಡೀತಾ ಇದೆ, ಹೇಗೆ ಆಗುತ್ತೆ ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ, which is very interesting.
Madam ನಿಮ್ಗೆ
ತುಂಬಾ ಚೆನ್ನಾಗಿದೆ ಸರ್. ಆಕ್ಚುಲಿ ಮೂವಿ ಇದಕ್ಕಿಂತ ಒಳ್ಳೆ ಮೂವಿ ಅಂತಂದ್ರೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಷ್ಟು.
ರಿಷಬ್ ರಿಷಬ್ ಆಕ್ಟಿಂಗ್ ಹೇಗೆ ಅನಿಸ್ತು ನಿಮ್ಗೆ?
Wow sir, sir ಇಂಪ್ರೂವ್ ಆಗೋ ಅಂತ ಕ್ಯಾರೆಕ್ಟರೇ ಅಲ್ಲ ಸರ್ ಅವರು.
improvise ಆಗಿದೆ ರಿಷಬ್ ಆಕ್ಟಿಂಗ್ ಇದು.
ಆ್ಯಕ್ಚುಲಿ ಅಷ್ಟು ತುಂಬ ಚೆನ್ನಾಗಿ ಮಾಡೋ ವ್ಯಕ್ತಿಗೆ ಇಂಪ್ರೂವ್ ಆಗಿ ಅಂತಂದ್ರೆ ಇನ್ನು ಇಂಪ್ರೂವ್ ಆಗೋದು ಇನ್ನೇನು ಇಲ್ವೇ ಇಲ್ಲ. ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರಲ್ಲೇ ದೈವ ನೋಡಿದೀವಿ ಅನ್ನೋ ಅಷ್ಟು ತುಂಬ ಚೆನ್ನಾಗಿದೆ.
ಕಂಪೇರ್ ಮಾಡಕ್ಕೆ ಆಗಲ್ಲ ಫಸ್ಟ್ ಒನ್ಗೂ ಇದಕ್ಕೂ.
ಇಲ್ಲ ಸರ್, ತುಂಬ ಚೆನ್ನಾಗಿದೆ. ಫಸ್ಟ್ಗಿಂತ ಇನ್ನ ವಾವ್ ನೆಕ್ಸ್ಟ್ ಲೆವೆಲಲ್ಲಿದೆ. ನಮ್ಮ ಕರ್ನಾಟಕದಲ್ಲಿರೋ ಚಿತ್ರಮಂದಿರಗಳಲ್ಲಿ ತುಂಬ ಚೆನ್ನಾಗಿ ಓಡೋ ಅಂಥ ಮೂವಿ ಸರ್ ಇವಾಗ. ಇನ್ನ ಪಾರ್ಟ್ ತ್ರೀನೂ ಇದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಲ್ಲೇ ಬಂದು ಕುತ್ಕೊಂಡು ನೋಡಿ ಸರ್. ಯಾರು ಫೋನಲ್ಲೇ ಆಗಲಿ ಬೇರೆ ಕಡೆ ಕುತ್ಕೊಂಡು ನೋಡಕ್ ಹೋಗ್ಬೇಡಿ, ಅದ್ರ ವ್ಯಾಲ್ಯೂನೇ ಚೇಂಜ್ ಆಗೋಗ್ಬಿಡುತ್ತೆ ನೀವು ಇಲ್ಲಿ ಬಂದು ಕುತ್ಕೊಂಡು ನೋಡಿದ್ರೆ. ಅಷ್ಟು ಕಷ್ಟಪಟ್ಟು ಮಾಡಿರೋದಕ್ಕೆ ಒಂದು ವರ್ತ್ ಅನ್ನೋದು ಇರುತ್ತೆ ಸರ್ ಅವ್ರಿಗೂ. Thank you.
Cinema ಹೇಗಿದೆ ಮೇಡಮ್? ಸಿನಿಮಾ ನೀವು ಇಷ್ಟಪಟ್ರ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಏನೆಲ್ಲ ಮೊಮೆಂಟ್ಸ್ ನಿಮಗೆ ವಾವ್ ಫೀಲ್ ಕೊಟ್ಟಿದ್ದು?
ಎಲ್ಲಾನು ವಾವಾಗೇ ಇದೆ.
ಹೌದಾ? ಫಸ್ಟ್ ಇಂದ ಕೊನೆವರೆಗೂ ಎಲ್ಲೂ ಬೋರ್ ಹೊಡಿಲ್ಲ ಸಿನಿಮಾ?
ಇಲ್ಲ ಇಲ್ಲ
ಫಸ್ಟ್ ಇಂದ ಎಲ್ಲೂ ಬೋರ್ ಅಂತ ಅನ್ಸಲ್ಲ.
ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿದೆ.
ನೀವು ಇಷ್ಟ
ಬಹಳ ಚೆನ್ನಾಗಿದೆ. ಆ, ಒಂದು ಧಾರ್ಮಿಕ ಸಂಚಾರ ಆ, ಬಹಳ ಅರ್ಥಪೂರ್ಣವಾಗಿ ತೋರಿಸಿದ್ದಾನೆ ಶಿವ ಮತ್ತು ಅವನ ಅವತಾರಗಳು. ನೋಡಬೇಕು ನಾವು ಜನರೇಷನ್ಸು, ಇದು ಅರ್ಥ ಎಲ್ಲ ಮೌಲ್ಯ ಎಲ್ಲ ಗೊತ್ತಿಲ್ಲ, ಗೊತ್ತಾಗ್ದಂಗೆ ಮಾಡ್ತಾ ಇದ್ದಾರೆ. ಬಹಳ ಚೆನ್ನಾಗಿದೆ. ನಮ್ಮ ಬೆಸ್ಟ್ ವಿಶಸ್ ಸದಾ ಅವ್ರ ಜೊತೆ ಇರುತ್ತೆ. ಗುಡ್ ಲಕ್.
ಆ ದೈವಗಳ ಬಗ್ಗೆ, ಗಣಗಳ ಬಗ್ಗೆ ಎಲ್ಲ ಹೇಳಿದ್ದಾರೆ ಅಂತ ಅನ್ಸುತ್ತೆ.
ಅದೇ ಹೇಳಿದ್ದು, ನಮಗೆ ಜನರೇಷನ್ಸ್ ಹೋಗ್ತಾ ಹೋಗ್ತಾ ಧರ್ಮ ದೈವ ಇವೆಲ್ಲ ಭಕ್ತಿ ಬಿತ್ತೊಟ್ಟೋಗಿದೆ. ಒಂದು ಆಚರಣೆ ಅಂತ ಮಾಡ್ತಾ ಇದ್ದೀವಿ, ಇದ್ರ ಮೂಲಕ ನಮಗೆ ಅದ್ರ ಅರ್ಥ ಅದರದ್ದು ಒಳ ಅರ್ಥ ಮತ್ತು ನಾವು ಪ್ರಕೃತಿನ ಎಷ್ಟು ಮಟ್ಟ ಗೌರವಿಸಬೇಕು ಅನ್ನೋದನ್ನು ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಬಹಳ ಶ್ರಮ ಪಟ್ಟಿದ್ದಾರೆ ಅದಕ್ಕೋಸ್ಕರ. My best, ನಮ್ಮ ಫ್ಯಾಮಿಲಿಯ ಬೆಸ್ಟ್ ವಿಶಸ್ ಸದಾ ಅವ್ರ ಜೊತೆ ಇರುತ್ತೆ. ರಿಷಬ್ ಶೆಟ್ಟಿಗೆ ಮತ್ತು ಅವ್ರ ತಂಡಕ್ಕೆ ಸದಾ ಶುಭವಾಗಲಿ, ಒಳ್ಳೇದಾಗಲಿ. ಇದೇ ಥರ ಮೂವಿಗಳು ಬರಲಿ, ಮಕ್ಕಳು ನೋಡಲಿ, ಜನರೇಷನ್ಸ್ ನೋಡಲಿ, ನಮ್ಮ ಯಂಗ್ ಜನ್ರೇಷನ್ಸ್ ಭಕ್ತಿಯಿಂದ ನೋಡಲಿ.
ಕಾಡನ್ನ ಉಳಿಸ್ಬೇಕು, ಕಾಡನ್ನ ಉಳಿಸ್ಬೇಕು, ಗೌರವಿಸ್ಬೇಕು ಪ್ರಕೃತಿನ ಅನ್ನೋದಕ್ಕೆ ಒಂದು ದೈವನೇ ಬರಬೇಕು. ಅವನ ಮೇಲೆ ಆ ಶಕ್ತಿ ಇಲ್ಲದೆ ಅವ್ರ ಆ ರೋಲ್ ಮಾಡೋಕ್ಕಾಗಲ್ಲ, ಆ ಎನರ್ಜಿ ಇಲ್ಲದೆ ಮಾಡೋಕ್ಕಾಗಲ್ಲ. Wonderful movie.
ಮೊದಲಿಗಿಂತನೂ ಮೊದಲನೇ ಪಾರ್ಟ್ ಒನ್ ಅಲ್ಲಿ ಕಂಪೇರೇ ಮಾಡೋಕ್ಕಾಗಲ್ಲ.
ನೋ ಕಂಪೇರ್, ಇದು ಕಂಪ್ಲೀಟ್ಲಿ ಬೇರೆ, ಅದೇ ಬೇರೆ. ಅದು ಮಗು, ಇದು ಯೌವನ.
ಅದು ಒಂದು ರೀತಿ ಆದರೆ ಇದು ಶಿವನ ಒಂದು ಇದು ಬಹಳ ಚೆನ್ನಾಗಿ.
ಓಕೆ ಓಕೆ
ಕಂಪೇರೇ ಮಾಡಬೇಡಿ ದಯವಿಟ್ಟು. ನಾನು ಹೇಳೋದು ಜನ್ರೇಷನ್ಸ್ಗಷ್ಟೇ, don't compare the movies, just see. ತಿರುಳಿಲ್ದೆ ಅವನು ಮಾಡೋಕ್ಕಾಗಲ್ಲ. ಅದರಲ್ಲಿ ಅವ್ನಿಗೆ ಅದರಲ್ಲಿ ಅವ್ನಿಗೆ ಇಷ್ಟು ನಂಬಿಕೆ ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ. ನಂಬಿಕೆ ಇಲ್ಲದೆ ಇರೋ ದಯವಿಟ್ಟು ನೋಡಬೇಡಿ. ಆಮೇಲೆ ದಯವಿಟ್ಟು ಯಾರು ಮೊಬೈಲ್ ರೆಕಾರ್ಡ್ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಇಲ್ಲೂ ಮಾಡ್ತಾ ಇದ್ದಾರೆ. ನಾನು ಓನರ್ಸ್ ಕೇಳೋದಾದೆ, ಮೊಬೈಲ್ನ ಕಾನ್ಫಿಸಿಕೇಟ್ ಮಾಡ್ಕೊಳ್ಳಿ, ಒಳಗೆ ಇಡೋಕೆ ಯಾಕೆ ಕೊಡ್ತೀರಾ ಅನುಮತಿ? ಮೊಬೈಲ್ಗೆ ಏನು ಕೆಲಸ ಮೂವಿ ನೋಡುವಾಗ? ದಯವಿಟ್ಟು ಅದನ್ನು ಮಾಡಬಾರ್ದು. ನಾವು ಕನ್ನಡಿಗರಾಗಿ ನಾವೇ ಮಾಡಿದ್ರೆ ಬೇರೆ ಭಾಷೆ ನಮ್ಗೇನು ಬಡುತ್ತೆ? ದಯವಿಟ್ಟು ಅದನ್ನು ಸೀರಿಯಸ್ ಆಗಿ ನೀವು ಸೋಷಿಯಲ್ ಮೀಡಿಯಾದವರು ದಯವಿಟ್ಟು ಅದನ್ನು ಐಡಿಯಾಸ್ ಕೊಡಿ. ಥಿಯೇಟರಲ್ಲೇ ಇಲ್ಲಿ ಇಡಕ್ಕೆ ಹೇಳಿ ಅವ್ರಿಗೆ, ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಡಕ್ಕೆ ಹೇಳಿ. ಏನದು ಎಷ್ಟು ನಿಮಿಷ ಅದು ಸ್ಕ್ರೀನಲ್ಲಿ ನೋಡೋಕ್ಕೆ ಅವ್ರಿಗೆ? ವರ್ಷಾನ್ಗಟ್ಲೆ ಶ್ರಮ ಪಟ್ಟಿರೋದನ್ನ ನಾವು ಮೂರು ನಿಮಿಷದಲ್ಲಿ ನಾವು ಹಾಳು ಮಾಡೋದು ನ್ಯಾಯನ? ನಮ್ಮದು ಹಾಗೆ ಅಲ್ವಾ ಕೆಲಸಗಳು? ದಯವಿಟ್ಟು ಗೌರವಿಸ್ಬೇಕು. ಗೌರವ ಇಲ್ಲ ಅಂದರೆ ಯಾರೂ ಬರೋದು ಬೇಡ, ತೊಂದರೆ ಇಲ್ಲ. ಭಗವಂತನ ಕೃಪೆ ಇರುತ್ತೆ. ನಿಜವಾಗ್ಲೂ ನಂಬಿರೋರು ನಿಜವಾಗ್ಲೂ ನೋಡ್ತಾರೆ, ಗೌರವಿಸ್ತಾರೆ. ಪ್ರತಿ ನೋಡೋಗಿರೆ ನೋಡಿ, ಮನಸ್ಸಿಂದ ನೋಡೋಗಿರೆ ನೋಡಿ. ಬಂದು ಅದನ್ನ ಕ್ರಿಟಿಸೈಸ್ ಮಾಡೋದು, ವಿಡಿಯೋಸ್ ತಗೊಂಡೋಗೋದು, ಮನೇಲಿ ಕೂತ್ಕೊಂಡು ಅದು ಕೇವಲವಾಗಿ ಅದನ್ನು ಕ್ರಿಟಿಸಿಸಮ್ ಮಾಡಲೇಬೇಡಿ. ನೋಡಿ ಅಂತ ಯಾರನ್ನೂ ಕೈಕಾಲು ಹಿಡಿತಾ ಇಲ್ಲ ಯಾರು. ಇಷ್ಟ ಇದ್ರೆ ನೋಡಿ, ಗೌರವ ಇದ್ರೆ ನೋಡಿ, ಅದಕ್ಕೆ ರೆಸ್ಪೆಕ್ಟ್ ಇದ್ರೆ ನೋಡಿ, ಇಲ್ಲ ನೋಡೋಕ್ಕೆ ಹೋಗಬೇಡಿ. ದಯವಿಟ್ಟು ಇದೊಂದು ಸ್ಟ್ರಾಂಗ್ ಮೆಸೇಜ್ ಕೊಡಿ. ಮೊಬೈಲ್ಸ್ನ ದಯವಿಟ್ಟು ಅಲೋ ಮಾಡಬೇಡಿ. Cinema oh theatre owners please confiscate the mobiles. ಇವತ್ತು ನಾನು ನೋಡಿದ್ದೀನಿ, ಮೂರ್ನಾಲ್ಕು ಜನ ರೆಕಾರ್ಡ್ ಮಾಡಿದ್ದಾರೆ. ಏನಿದು? ಇದನ್ನ ಅಲೋ ಮಾಡಬಾರ್ದು ನಾವು, ಬೇಡ.
ಬ್ಯಾಡ್ ಕಾಮೆಂಟ್ಸ್ ಅದು ಅವ್ರಿಗೆ ಆ ಎನರ್ಜಿನೇ ಬೇಕು ಸರ್. ಸುಮ್ಮನೆ ಅಲ್ಲ,
ನೋಡಿ, ನೀವೇ ಇನ್ನೊಂದ್ಸತಿ ನೋಡಿ, ಅದು ಅರ್ಥ ಆಗತ್ತೆ. ಟೈಮ್ ತಗೊಳತ್ತೆ, ಅರ್ಥ ಆಗತ್ತೆ.
ದೈವ ಬಂದೇ ಬರುತ್ತೆ, ಮನುಷ್ಯನ ರೂಪದಲ್ಲ, ಇನ್ನೊಂದು ರೂಪದಲ್ಲ,
Thank you.
ಹೇಗಿದೆ ಸಿನಿಮಾ?
ಖಂಡಿತ ಬರುತ್ತೆ.
ಇಷ್ಟಪಟ್ರಾ?
ಫಿಲಮ್ ಚೆನ್ನಾಗಿದೆ ಸರ್.
ಏನೆಲ್ಲ ಇಷ್ಟ ಆಯ್ತು ಸರ್ ನಿಮಗೆ ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯ್ತು ಸರ್. ಎಲ್ಲ ಅವತಾರಗಳು ಸರಿಯಾಯ್ತು, ಚೆನ್ನಾಗಿದೆ ಫಿಲಮ್.
ಬೇರೆ ಬೇರೆ ಅವತಾರಗಳನ್ನು ತೋರಿಸಿದ್ರು ಶಿವನ.
ಹೌದು ಹೌದು ಹೌದು, ಎಲ್ಲ ಗಣಗಳನ್ನು ತೋರಿಸಿದ್ದಾರೆ.
ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ.
Thank you sir. Madam, ನೋಡಿದ್ರ ಸಿನಿಮಾ ಹೇಗಿದೆ ಮೇಡಮ್ ಸಿನಿಮಾ?
ಆಯ್ತು ಸರ್, ಸೂಪರ್ ಆಗಿದೆ ಸರ್. ಸೂಪರ್ ಆಗಿ ಅನ್ನೋದಕ್ಕಿಂತ ಇನ್ನು ನೆಕ್ಸ್ಟ್ ವರ್ಡ್ ಯಾವ್ದಿದೆ ಅದೇನೆ ಸರ್. ತುಂಬ ಚೆನ್ನಾಗಿದೆ ಮತ್ತು ತುಂಬ ಚೆನ್ನಾಗಿ ರಿಷಬ್ ಸರ್ ಸರ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಫಿಲಮ್ ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊತೀನಿ.
ಆ ಫಿಲಮ್ ನೋಡ್ತಿದ್ದಂಗೆ ನನ್ನ ಮೈ ಕೈ ಎಲ್ಲ ಫುಲ್ಲು ಶಿವರ್ ಆಗಿದೆ ಸರ್, ಅಷ್ಟು ಸಖತ್ತಾಗಿ ಬಂದಿದೆ ಮೂವಿ ಅಂತೂ ಸೂಪರ್ ಆಗಿದೆ.
ಓಕೆ ಓಕೆ
Thank you so much sir, ಈ ಥರ ಕನ್ನಡ ಮೂವಿ ನಮಗೆ ಕೊಟ್ಟಿರೋದಕ್ಕೆ ತುಂಬ thanks sir.
Compare ಮಾಡೋಕ್ಕಲ್ಲ ಫಸ್ಟ್ ಒನ್ಗೂ ಇದಕ್ಕೂ ಕಂಪೇರ್ ಯಾವ್ಯಾವ ಸೀನ್ ನಿಮಗೆ ವಾವ್ ಅಂತ ಅನ್ಸಿದ್ದು, ಅದ್ಭುತ ಅಂತ ಅನ್ಸಿದ್ದು?
ಇಲ್ಲ ಸರ್, ಕಂಪೇರೇ ಇಲ್ಲ, ತುಂಬ ಚೆನ್ನಾಗಿದೆ. ವಾವ್ ಅನ್ಸಿತ್ತು ಸರ್. ಚಾಮುಂಡೇಶ್ವರಿ ಆಗಿ ಬಂದ್ರಲ್ಲ, ಅದು ನಮ್ಗೆ ಐಡಿಯಾನೇ ಇರಲಿಲ್ಲ. ತುಂಬ ಚೆನ್ನಾಗಿದೆ ಅದು. ಚಾಮುಂಡೇಶ್ವರಿ ಅವಳು ಹೀರೋಯಿನ್ ಅಂತ ಅನ್ಕೊಂಡಿದ್ವಿ, ಅವಳು ಯಾವ ಥರ ಕ್ರಿಮಿನಲ್ ಅಂತ ಅಂದ್ಬಿಟ್ಟು ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸರ್, ತುಂಬ ಇಷ್ಟ ಆಯಿತು. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ, ಪ್ರೈವಸಿ ಎಲ್ಲ ಅದು ಇದು ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಂಡು ಈಚೆ ಎಲ್ಲ ಬಿಡಬೇಡಿ ಸರ್.
ಕಾಡಿನ ಬಗ್ಗೆ ಎಲ್ಲ ನಿಮಗೆ ಆ ಥರದ ನೇಚರ್ ತುಂಬಾ ಇಷ್ಟಪಟ್ಟಿದ್ರು ಕಾಂತಾರದಲ್ಲಿ.
ನೇಚರ್ ಎಲ್ಲ ತುಂಬ ಚೆನ್ನಾಗಿದೆ. ಅಂದರೆ ನೇಚರ್ನ ನಾವು ಹೇಗೆ ಉಳಿಸ್ಕೊಬೇಕು ಅದೇ ಥರ ಉಳಿಸ್ಕೊಬೇಕು, ಅದನ್ನ ಬಿಟ್ಟು ಅದನ್ನ ಬೇರೆ ಮಾಡೋದು ಆ ಥರ ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಕಾಡು ಬಗ್ಗೆನು. ಅಷ್ಟೇ ಸರ್.
ಸರ್, ಸಿನಿಮಾ ಹೇಗಿದೆ?
ಸಿನಿಮಾ ತುಂಬ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಅವ್ರ ಫಸ್ಟ್ ಹಾಫು ಸೆಕೆಂಡ್ ಹಾಫು ತುಂಬ ಎಲ್ಲಿ ಬೇಸರ ಮಾಡಿಲ್ಲ, ತುಂಬ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹೌದಾ? ಹ್ಮ್ ಕಾಂತಾರ ಫಸ್ಟ್ಗೂ ಇದಕ್ಕೂ ಆ್ಯಕ್ಚುಲಿ ಅದನ್ನ ಪ್ರೀವಿಯಸ್ ಸಿನಿಮಾ ಅಂತ ಹೇಳ್ತೀವಿ, ಪ್ರೀಕ್ವೆಲ್ ಅಂತ ಹೇಳ್ತೀವಿ, ಇದನ್ನ ಚಾಪ್ಟರ್ ಒನ್ ಅಂತ ಹೇಳ್ತೀವಿ.
ಹೌದು,
ಏನು ಅನಿಸುತ್ತೆ ಸರ್ ನಿಮಗೆ? ಹ್ಮ್
ತುಂಬ ಚೆನ್ನಾಗಿತ್ತು. ಚಾಪ್ಟರ್ ಒನ್ನು, ಚಾಪ್ಟರ್ ಟು, ಮತ್ತು ಈ ಚಾಪ್ಟರ್ ತ್ರೀಗೂ ಕೂಡ ಅವರು ಸುಳಿವು ಬಿಟ್ಟು ಕೊಟ್ಟಿದ್ದಾರೆ.
ಓಕೆ ಓಕೆ ಹ್ಮ್ ಹ್ಮ್
ಬಟ್ ಚೆನ್ನಾಗಾಗಲಿ ಸಿನಿಮಾ, ಚೆನ್ನಾಗಲಿ, ಚೆನ್ನಾಗಿದೆ ತುಂಬ.
ಹ್ಮ್ ಹ್ಮ್ ಆ ಥರ ನಿಮಗೆ ಒಂದು ಏನೋ ಒಂದು ಪಾರ್ಟ್ ತ್ರೀನೂ ಇದೆ ಅಂತ ಒಂದು ಮೂಮೆಂಟ್ ಇದೆಯಲ್ಲ ಸರ್, ಅದೆಷ್ಟು ಎಕ್ಸೈಟ್ಮೆಂಟ್ ಆಗಿದೆ ಅಂತ?
ತುಂಬ ಎಕ್ಸೈಟ್ ಇದೆ.
ಹ್ಮ್ ಹ್ಮ್
ಈಗ ಹೇಗೋ ಕೆ ಜಿ ಎಫ್ ತ್ರೀ ಅನ್ನೋದು ಜನರಿಗೆಲ್ಲರಿಗೂ ಇದು ಮಾಡಿತ್ತು. ಈಗ ಕಾಂತಾರನೂ ಕೂಡ ತುಂಬ ಚೆನ್ನಾಗಿ ಏನೋ ಜನರಿಗೆಲ್ಲ ಒಂದು ಇನ್ನೊಂದು ಚಾಪ್ಟರ್ ತ್ರೀ ಬರ್ಬೋದೇನೋ ಅಂತ ಎಲ್ಲರಿಗೂ ತುಂಬ ಚೆನ್ನಾಗಿದೆ.
ಓಕೆ ಓಕೆ ಕಾಮಿಡಿ ಹೇಗಿದೆ ಸರ್ ಸಿನಿಮಾದಲ್ಲಿ? ಕಾಮಿಡಿ ಇದೆಯಾ?
ತುಂಬ ಕಾಮಿಡಿ ಸೆನ್ಸ್ ಆಫ್ ಹ್ಯೂಮರ್ ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ.
ಕಾಮಿಡಿನೂ ಇದೆಯಾ?
ಫೈಟಿಂಗ್ ಸೀನಲ್ಲೂ ಕೂಡ ಮತ್ತು ಫಸ್ಟ್ ಹಾಫಲ್ಲೂ ಕೂಡ ಎಲ್ಲೂ ಪ್ರೇಕ್ಷಕರನ್ನು ಬಿಟ್ಟಿಲ್ಲ, ಎಲ್ಲ ಹಿಡ್ಕೊಂಡು ಇಟ್ಕೊಂಡಿದ್ದಾರೆ.
ಎಲ್ಲೂ ಕೆಲವೊಂದು ಸೀನ್ಸ್ಗಳಲ್ಲಿ ಬೋರ್ ಆಗುತ್ತೆ ಅನ್ನೋ ಥರದ್ದು ಎಲ್ಲೂ ಇಲ್ವಾ?
ಎಲ್ಲೂ ಎಲ್ಲೂ ಸೀನ್ಸ್ ಇಲ್ಲ ಆ ಥರ. ನಾವು ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ನ ಏನೋ ಏನೋ ಸೆಕೆಂಡ್ ಹಾಫಲ್ಲಿ ಏನೋ ತಿಂಡಿ ತೊಗೊಂಡು ತಿನ್ನಬೇಕು ಅನ್ನೋದು ಆ ಮೂಡೇ ಇಲ್ಲ.
ಓಕೆ.
ಅಲ್ಲೇ ಕೂತಿರ್ಬೇಕು, ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅಂತ ಆ ಥರ ಏನೋ ಸೀನ್ಸ್ಗಳೆಲ್ಲ ಇತ್ತು.
ಸಸ್ಪೆನ್ಸ್ ಎಲ್ಲ ಚೆನ್ನಾಗಿದೆ.
ಸಸ್ಪೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನೀವು ಗೊತ್ತೇ ಗೊತ್ತೇ ಆಗಲ್ಲ ಆ ಸಸ್ಪೆನ್ಸ್ ಹಿಂಗೆ ಬರುತ್ತೆ ಅಂತ, ನೀವು ಊಹೆನೂ ಮಾಡ್ಕೊಳಕ್ಕಾಗಲ್ಲ. ತುಂಬ ಚೆನ್ನಾಗಿತ್ತು.
Acting sir, acting wise
Act acting Rishab Shetty's ನೋಡಿ, ಡೈರೆಕ್ಟ್ರು ಪ್ಲಸ್ ಆ್ಯಕ್ಟಿಂಗ್ ಎರಡೂ ಮಾಡೋದು ತುಂಬ ಕಷ್ಟ. So actor director, this is the first time ಏನೋ ಸೊ we ಏನೋ we are seeing him as a director and actor. So it is so difficult. ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಕೂಡ ಬಂದು ನೋಡ್ಬೋದು. ಯಾ.
ಮೇಡಮ್ ನಮಸ್ತೆ, ನೀವು ಸಿನಿಮಾ ಹೇಳಿ ಹೇಳಿ, ಕ್ಯಾಶುವಲ್ ಹೇಳಿ, ಸಿನಿಮಾ ಹೇಗಿದೆ ಹೇಳಿ ಅಷ್ಟೇ.
ಇಲ್ಲ. ಎಸ್, it's very yes, ತುಂಬ ಇಷ್ಟ ಆಯ್ತು.
ಇಷ್ಟಪಟ್ರಾ? ಯಾವ್ಯಾವ ಸೀನ್ ನಿಮಗೆ ತುಂಬ ಆ ಮೊಮೆಂಟ್ ಈಗಲೂ ಕಾಡ್ತಾ ಇರೋ ಸೀನ್?
ನಂಗೆ ಸೆಕೆಂಡ್ ಹಾಫ್ ತುಂಬ ಇಷ್ಟ ಆಯಿತು ಫಸ್ಟ್ ಹಾಫ್ಗಿಂತ. Second half is like a goosebumps ಒಂಥರ. I cried maybe twice or thrice, you don't know that. <laughs> ತುಂಬ ಚೆನ್ನಾಗಿದೆ ಗ್ರಾಫಿಕ್ಸ್ ಮತ್ತು ಅದು ಹುಲಿ ಎಲ್ಲ ಬಂದಿರೋದು, ಅದು ತುಂಬ ಚೆನ್ನಾಗಿದೆ.
ಎಮೋಷ್ನಲ್ ಕನೆಕ್ಟ್ ಆಗಿದೆ ಭಾಳ ಸರಿ ನಿಮಗೆ.
Yes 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 it's really emotional connect.
ಹ್ಮ್ ಯಾವ ಸೀನ್ Madam ಆ ಥರ ಕಣ್ಣಲ್ಲಿ ನೀರು ತರಿಸಿ ನಿಮಗೆ? ಹ್ಮ್
ಅಂದರೆ maybe as a divine feel ಇರುತ್ತಲ್ವಾ ಒಂಥರ, ನಮಗೂ ಒಂದು ಸ್ವಲ್ಪ ಶಿವ ಅಂದರೆ ತುಂಬ ಭಕ್ತಿ ಇರುತ್ತೆ, ಅದೆಲ್ಲ ಇರುತ್ತೆ. ಓಕೆ, ನಾವು ಹಿಂಗೆಲ್ಲ ಅನ್ನೋ ಥರ ಅನಿಸ್ಬಿಡುತ್ತೆ.
ಓಕೆ
ನನಗೂ ಒನ್ ಟೈಮ್ ಹೋಗ್ಬೇಕು ಆ ಕಡೆ ಅಂತ ಅನಿಸಿದೆ ಮಂಗ್ಳೂರಿಗೆಲ್ಲ ನಿಜವಾಗ್ಲೂ.
ಹಾಂ ಹಾಂ ಓಕೆ ಓಕೆ ಹ್ಮ್ action scenes ಎಲ್ಲ.
ತುಂಬ ಚೆನ್ನಾಗಿದೆ ಮೂವೀಸ್ ಮಾತ್ರ. It's ಆ್ಯಕ್ಷನ್ಗಿಂತ ನನಗೆ ಗ್ರಾಫಿಕ್ಸ್ ಇಷ್ಟ ಆಯಿತು.
ತುಂಬ
ಒಂಥರ ಏನಂತಾರೆ, ಆ್ಯನಿಮೇಟೆಡ್ ಥರ ಒಂದು ಸ್ವಲ್ಪ ಬಂದಿದೆಲ್ಲ, ಅದು ತುಂಬ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಹೇಗಿದೆ madam first one?
Yes, climax first one ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟ್ ಇದೆ, ಸೆಕೆಂಡ್ ಒನ್ ಡಿಫ್ರೆಂಟ್ ಆಗಿದೆ. ಸೆಕೆಂಡ್ ಒನ್ ಚೆನ್ನಾಗಿದೆ, ನಂಗೆ ಇಷ್ಟ ಆಗಿದೆ.
ಪಾರ್ಟ್ ಒನ್ನಲ್ಲಿ ತುಂಬ ನ್ಯಾಚುರಲ್ ಆಗಿ ಮಾಡಿದ್ರು, ಜಾಸ್ತಿ ಪ್ರಯೋಗಗಳು ಮಾಡಿರಲಿಲ್ಲ. ಈ ಸರಿ ಒಂದು ಸ್ವಲ್ಪ ಪ್ರೆಷರ್ ಇತ್ತು ಅಂತ ಅನ್ನೋರು, ಹಾಗಾಗಿ ಅದನ್ನೆಲ್ಲ ಬೀಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ.
Yes, hundred percent. ಹ್ಞೂ.
Super, thank you. ಆ ಸಿನಿಮಾಗಿಂತ ಈ ಸಿನಿಮಾ ಫಸ್ಟ್ ಒನ್ಗಿಂತ ಇದು ಹೇಗೆ ಫೀಲ್ ಕೊಡುತ್ತೆ ಸರ್? ಅದನ್ನ ಬೀಟ್ ಮಾಡುತ್ತೆ, ಕಂಪೇರ್ ಕಂಪೇರ್ ಮಾಡೋಕ್ಕಾಗತ್ತಾ ಅಂತ?
ಚೆನ್ನಾಗಿದೆ. ಆ ಫಿಲಮ್ ಹಳೆ ಫಿಲಮ್ ಹೊಸ ಮೂವಿ ಅಂತಲ್ಲ, ಎರಡು ಚೆನ್ನಾಗಿದೆ.
ಏನು ತುಂಬ ಇಷ್ಟ ಆಗಿದೆ ನಿಮಗೆ ಸಿನಿಮಾದಲ್ಲಿ?
ಎಲ್ಲ
ಹೇಳಿ, ನಿಮಗೆ ಸಿನಿಮಾ ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಯಾವ ಯಾವ ಮೂಮೆಂಟ್ಸ್ ಇಷ್ಟ ಆಯ್ತು ನಿಮಗೆ ಅದರಲ್ಲಿ? ತುಂಬ ಅದ್ಭುತ ಅಂತ ಅನ್ಸಿದೆ ಯಾವ ಸಿನಿಮಾ?
ಅವ್ರು ರಿಷಬ್ ಶೆಟ್ಟಿ ಅವ್ರದ್ದು.
ಕಾಮಿಡಿ ಎಲ್ಲ ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು.
ಫಸ್ಟ್ ಮೂವಿ ಬಂದು ಜನರಲ್ ಆಗಿತ್ತು, ಆಮೇಲೆ ಎಕ್ಸ್ಟ್ರಾ ಏನು ಓವರ್ ಇರಲಿಲ್ಲ. ಇದು ಸ್ವಲ್ಪ ಓವರ್ ಅನ್ನಿಸ್ತು. ಅಂದರೆ ಓವರ್ ಅಂತ ಫುಲ್ ಓವರ್ ಅಂತಲ್ಲ, ಸೊ ಅದರಲ್ಲಿ ಸಿಂಪಲ್ ಆಗಿತ್ತು ಫಸ್ಟ್ ಮೂವಿ. ಇದನ್ನು ಸ್ವಲ್ಪ ಜನರಲ್ ಈಗಿನ ಸಿಚುಯೇಷನ್ ನೋಡ್ಕೊಂಡು ಮಾಡಿದ್ದಾರೆ. ಸೊ ನನಗೇನೋ ಹಳೆ ಮೂವಿ ತುಂಬ ಇಷ್ಟ ಆಯಿತು.
ಟೋಟಲಿ ಟೋಟಲಿ ಹಿಂದುತ್ವನ ಉಳಿಸಿದ್ದಾರೆ, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕು ರಿಷಬ್ ಶೆಟ್ಟಿಗೆ.
ದೈವಗಳ ಬಗ್ಗೆ, ಭಕ್ತಿ ಬಗ್ಗೆ ಎಲ್ಲ.
ದೇವ್ ಇವತ್ತಿನ ಜನ್ರೇಷನ್ನು ದೈವ ಭಕ್ತಿ ಎಲ್ಲ, ಭಯ ಭಕ್ತಿ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಸಣ್ಣದ್ರಿಂದ ಯಾರು ಕಲಿಸಿಲ್ಲ ಜನಗಳು ಮಕ್ಳುಗಳಿಗೆ. ಇನ್ಮೇಲೆನ ಕಲೀಲಿ, ಹಿಂದುತ್ವ ಉಳೀಲಿ. ಏಕೆಂದರೆ ಮುಂದಿನ ಈ ಪೀಳಿಗೆ ಭಾರಿ ಕಷ್ಟ ಐತೆ ಜೀವನ ಮಾಡೋದು. ಇವತ್ತಿನ ಸರ್ಕಾರಗಳು ಯಾವಕ್ಕೂ ಜನಗಳಿಗೆ ಭದ್ರತೆಯೇ ಇಲ್ಲ. ಹಂಗಾಗಿ ಹಿಂದುತ್ವ ಉಳಿಬೇಕು. ಇಂಥವ್ರ ಕಡೆಯಿಂದ ಯಾರು ಉಳಿದ್ರೆ ಜನ ಒಂದು ಸ್ವಲ್ಪ ಜಾಗೃತಿ ಆಗ್ಬೇಕು. ಆವಾಗ ನಾವು ಸ್ವಲ್ಪ ಸರೋಗ್ತಾರೆ, ನೋಡ್ಬೇಕು.
ಕಾಡು ಮತ್ತೆ ಮನುಷ್ಯನಿಗಿರೋ ನಂಟಿನ ಬಗ್ಗೆ
ಹೌದು, ಚೆನ್ನಾಗಿ ಅರ್ಥ ಮಾಡಿದ್ದಾರೆ. ಕಾಡಿಂದಲೇ ನಾವು ನಾಡು, ಹಂಗಾಗಿ ಕಾಡು ಉಳಿಬೇಕು, ಜನನೂ ಉಳಿಬೇಕು. ಅದನ್ನು ಚೆನ್ನಾಗಿ ತೆಗೆದಿದ್ದಾರೆ.
ಫಸ್ಟ್ ಒನ್ನಲ್ಲಿ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು ಆಗಿನ ಆ ಸಿನಿಮಾ ನೋಡಿದವರು. ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಹೇಗಿದೆ? ನಿಮ್ಗೆ ತುಂಬ ಖುಷಿ ಕೊಡ್ತಾ ಸಿನಿಮಾ?
ಚೆನ್ನಾಗೈತು, ಚೆನ್ನಾಗೈತು. ಅದಕ್ಕೆ ನ್ಯಾಚುರಲ್ ಆಗೈತೆ, ವಿತ್ ಜಾಸ್ತಿ ಓವರ್ ಮೇಕಪ್ ಇಲ್ಲ, ಏನಿಲ್ಲ. ರ್ಯಾಶ್ ಮ್ಯೂಸಿಕ್ ಇರ್ಬೋದು, ಆ ಮ್ಯೂಸಿಕ್ಕು ಆ ಸಂದರ್ಭ ತಕ್ಕನಾಗ ಕೊಟ್ಟಿರ್ತಾರೆ. ಆದರೆ ಇದು ಆ ನ್ಯಾಚುರಲ್ ಆಗಿರೋದನ್ನ ಉಳಿಸ್ಕೊಂಡು ಫಿಲಮ್ ಮಾಡಿದ್ದಾರೆ. ಹಂಗಾಗಿ ಚೆನ್ನಾಗಿ ಬಂದೈತೆ. ಹಿಂದುತ್ವ ಉಳಿತಾ ಇದೆ, ಇಂಥವ್ರ ಕಡೆಯಿಂದ ಉಳಿಸ್ಬೇಕು, ನಾವು ಉಳಿಬೇಕು.
Thank you madam. ನೀವು ಸಿನಿಮಾ ನೋಡಿದ್ರಾ? ಹೇಳಿ, ಏನು ಸಿನಿಮಾದಲ್ಲಿ ನಿಮಗೇನು ಇಷ್ಟ ಆಯಿತು ಒಬ್ಬ ಮಹಿಳೆಯಾಗಿ ಸಿನಿಮಾನ ನೋಡಿದಾಗ?
ತುಂಬ ಚೆನ್ನಾಗಿದೆ ಸರ್.